ಸೌಜನ್ಯ ಮನೆಗೆ ಈ BJP ನಾಯಕರು ಬಹುತೇಕರು ಹೋಗಿದ್ದಾರೆ, ಆದ್ರೆ ಇವ್ರು ಯಾಕೆ ಹೋಗ್ಲಿಲ್ಲ? ಸೌಜನ್ಯ ಮನೆಗೆ ಆರ್ ಅಶೋಕ್ ಅವರು ಹೋಗದೆ ಇರೋದಕ್ಕೆ ಕಾರಣ ಏನು? ಸೌಜನ್ಯ ಪ್ರಕರಣದ ಸಮಯದಲ್ಲಿ ಆಗಿನ ಗೃಹ ಮಂತ್ರಿ ಆಗಿದ್ದವರು ಆರ್ ಅಶೋಕ್ ಅವರು. ನಮಸ್ಕಾರ. ಧರ್ಮಸ್ಥಳ ಚಲೋ ಸಮಾವೇಶದ ಬಳಿಕ BJP ನಾಯಕರು ಸೌಜನ್ಯ ತಾಯಿ ಕುಸುಮಾವತಿ ಅವರ ಮನೆಗೆ ತೆರಳಿದ್ದಾರೆ. ಸೌಜನ್ಯ ತಾಯಿ ಕುಸುಮಾವತಿ ಅವರ ಜೊತೆಗೆ ಮಾತುಕತೆಯನ್ನು ಕೂಡ ನಡೆಸಿದ್ದಾರೆ. ಅದು ಕೂಡ ಹದಿಮೂರು ವರ್ಷದ ಬಳಿಕ. ಹೌದು, ಧರ್ಮಸ್ಥಳ ವಿರುದ್ಧದ ಅಪಪ್ರಚಾರವನ್ನ ಖಂಡಿಸಿ BJP ವತಿಯಿಂದ ಸೋಮವಾರ ಧರ್ಮಸ್ಥಳ ಚಲೋ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾವೇಶದ ಬಳಿಕ BJP ಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಸಂಸದ ಬ್ರಿಜೇಶ್ ಚೌಟ್, ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಹಾಗೂ ಪಕ್ಷದ ಮುಖಂಡರು ಸೌಜನ್ಯ ಮನೆಗೆ ತೆರಳಿದರು. ಅದರಲ್ಲಿಯೂ ಮುಖ್ಯವಾಗಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಸಾಮೂಹಿಕ ಅತ್ಯಾಚಾರ ಮತ್ತು ಕೊಲೆ ನಡೆದಿದೆ. ಈ ಘಟನೆ ನಡೆದು ಬರೋಬ್ಬರಿ ಹದಿಮೂರು ವರ್ಷಗಳು ಕಳೆದಿದ್ದಾವೆ. ಆದ್ರೆ ದುರಂತ ಅಂತ್ಯವನ್ನ ಕಂಡ ಸೌಜನ್ಯ ಸಾವಿಗೆ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಸೌಜನ್ಯಗೆ ನ್ಯಾಯವನ್ನ ಕೊಡಿಸ್ಬೇಕಾಗಿರೋ ಸರ್ಕಾರ ಮತ್ತು ವಿರೋಧ ಪಕ್ಷಗಳು ಕೈಕೊಟ್ಟಿ ಕುಳಿತುಕೊಂಡಿದ್ದಾವೆ. ಇನ್ನು ಸೌಜನ್ಯ ಪರ ಹೋರಾಟಗಾರರು ಕಳೆದ ಹದಿಮೂರು ವರ್ಷದಿಂದ ಸೌಜನ್ಯಗೆ ನ್ಯಾಯ ಕೊಡಿಸ್ಲೇಬೇಕು ಅಂತ ಹೋರಾಟವನ್ನ ಮಾಡ್ತಾ ಇದ್ರೆ ಅವರನ್ನೇ ದೂಷಿಸುತ್ತಾ ಈ BJP ಗರು ಕುಳಿತುಕೊಂಡಿದ್ದಾರೆ. ಅವರನ್ನ ಧರ್ಮಸ್ಥಳಕ್ಕೆ, ಧರ್ಮಕ್ಕೆ ಅಪಪ್ರಚಾರ ಮಾಡ್ತಾ ಇರೋರು ಅನ್ನೋ ಹಣೆಪಟ್ಟಿಯನ್ನ ಕೊಡ್ತಾ ಇದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಪದೇ ಪದೇ ಸೌಜನ್ಯ ಪರ ಹೋರಾಟಗಾರರ ಎಲ್ಲರನ್ನ ಸಾರಾಸಗಟವಾಗಿ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಧರ್ಮಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ದೂಷಿಸ್ತಾ ಇರೋ ಇವರುಗಳು ಈಗ ಇವರೇ ಸೌಜನ್ಯ ಮನೆಗೆ ಭೇಟಿಯನ್ನ ನೀಡಿ ಸೌಜನ್ಯ ತಾಯಿಗೆ ನಾವು ನಿಮ್ಮ ಜೊತೆಗೆ ಇರೋದಾಗಿ ಭರವಸೆಯನ್ನ ನೀಡಿದ್ದಾರೆ. ಇವ್ರು ಹೇಳೋ ಆಂಗಲ್ ಅನ್ನ ಇಟ್ಕೊಂಡು ನೋಡಿದ್ರೆ ಈಗ ಸೌಜನ್ಯ ಮನೆಗೆ ತೆರಳಿದ ಇವರುಗಳು ಧರ್ಮಸ್ಥಳಕ್ಕೆ, ಧರ್ಮಕ್ಕೆ ಅಪಚಾರ ಮಾಡಿದ ಹಾಗಲ್ವಾ? ಇಷ್ಟೇ ಅಲ್ಲ, BJP ಯ ನಿಯೋಗ ಸೌಜನ್ಯ ಮನೆಯಲ್ಲಿ ಮಾತಾಡುವಾಗ ಸ್ವಲ್ಪ ಹೊತ್ತು ಮೀಡಿಯಾಗಳನ್ನ ಇರಿಸ್ಕೊಂಡಿದ್ದ ವಿಜಯೇಂದ್ರ ಅವರು ಕುಸುಮಾವತಿ ಹಾಗೂ ಅವರ ಮಾವ, ಅಂದ್ರೆ ಸೌಜನ್ಯ ಅವರ ಮಾವ ಯಾವಾಗ ಸೌಜನ್ಯ ಪ್ರಕರಣದ ಬಗ್ಗೆ ಎಳೆ ಎಳೆಯಾಗಿ ಅವರಿಗೆ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಆಗ ಮೀಡಿಯಾಗಳನ್ನ ಹೊರಗೆ ಕಳಿಸ್ತಾರೆ. ಇದನ್ನ ನೀವು ಈ ವಿಡಿಯೋದಲ್ಲೂ ಕೂಡ ಅಬ್ಸರ್ವ್ ಮಾಡ್ಬೋದು. ಮೀಡಿಯಾಗಳನ್ನ ಹೊರಗಡೆ ಕಳಿಸೋದು ಯಾಕೆ, ಇದ್ರ ಹಿಂದಿರೋ ಷಡ್ಯಂತ್ರ ಏನು?
ಅವ್ರು ಯಾರೊಟ್ಟಿಗೆ ಅವ್ರು ನಮಗೆ ಇಲ್ಲಿ ದನಿಗಳಿದ್ದವರು, ದನಿಗಳಾಗಿದ್ದವರು
ಇಲ್ಲಿ ನಾವು ಗಮನಿಸಬೇಕಾದ ಮತ್ತೊಂದು ವಿಷಯ ಏನಂದ್ರೆ, ಧರ್ಮಸ್ಥಳ ಚಲೋದಲ್ಲಿ ಇದ್ದ ಇನ್ನಿತರ ನಾಯಕರಾದ ಆರ್ ಅಶೋಕ್, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಸಿ ಟಿ ರವಿ, ಮಾಜಿ ಮುಖ್ಯಮಂತ್ರಿ ವಿ ಸದಾನಂದ ಗೌಡ, ಶಾಸಕ ವಿಶ್ವನಾಥ್, ಚಲವಾದಿ ನಾರಾಯಣ ಸ್ವಾಮಿ, ಶ್ರೀರಾಮುಲು, ವಿ ಸುನೀಲ್ ಕುಮಾರ್, ಸಂಸದ ತೇಜಸ್ವಿ ಸೂರ್ಯ ಸೇರಿದಂತೆ ಇನ್ನೂ ಹಲವು BJP ಯ ಪ್ರಮುಖ ನಾಯಕರು ಧರ್ಮಸ್ಥಳ ಚಲೋ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದಾರೆ. ಧರ್ಮಸ್ಥಳ ಚಲೋದಲ್ಲಿ ಪಾಲ್ಗೊಂಡಿದ್ದ ಇವರು ಸೌಜನ್ಯ ತಾಯಿ ಕುಸುಮಾವತಿಯನ್ನ ಭೇಟಿ ಮಾಡದೇ ಇರೋದಕ್ಕೆ ಕಾರಣ ಏನು? ಯಾಕೆ ಇವರೆಲ್ಲ ಸೌಜನ್ಯ ಅವರ ತಾಯಿಯನ್ನ ಭೇಟಿ ಮಾಡೋದಕ್ಕೆ ಹೋಗ್ಲಿಲ್ಲ? ಆದ್ರೆ ಸೌಜನ್ಯ ತಾಯಿ ಕುಸುಮಾವತಿ ಅವರನ್ನ ಭೇಟಿ ಮಾಡಿದ್ದು BJP ಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಸಂಸದ ಬ್ರಿಜೇಶ್ ಚೌಟ್, ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಹಾಗೂ ಪಕ್ಷದ ಮುಖಂಡರು ಸೌಜನ್ಯ ಮನೆಗೆ ತೆರಳಿದ್ರು. ಆದ್ರೆ ಮುಖ್ಯವಾಗಿ ಸೌಜನ್ಯ ಪ್ರಕರಣ ನಡೆದಾಗ ರಾಜ್ಯದ ಗೃಹ ಮಂತ್ರಿ ಸ್ಥಾನದಲ್ಲಿ ಕುಳಿತಿದ್ದ ಆರ್ ಅಶೋಕ್ ಅವರು ಸೌಜನ್ಯ ಮನೆಗೆ ಹೋಗದೆ ಇರೋದಕ್ಕೆ ಕಾರಣ ಏನು? ಒಟ್ಟಾರೆಯಾಗಿ ಹೇಳೋದಾದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಉಜಿರೆಯ ಎಸ್ ಡಿ ಎಂ ಕಾಲೇಜಿನ ವಿದ್ಯಾರ್ಥಿನಿ ಸೌಜನ್ಯ ಮೇಲೆ ಎರಡು ಸಾವಿರದ ಹನ್ನೆರಡರಲ್ಲಿ ಅತ್ಯಾಚಾರವನ್ನ ನಡೆಸಿ ಆಕೆಯನ್ನ ಕೊಲೆ ಮಾಡಲಾಗಿತ್ತು. ಈ ಘಟನೆ ನಡೆದು ಇದೀಗ ಸುಮಾರು ಹದಿಮೂರು ವರ್ಷಗಳೇ ಕಳೆದು ಹೋಗಿದ್ದಾವೆ. ಸೌಜನ್ಯ ಪ್ರಕರಣದ ಸಮಯದಲ್ಲಿ BJP ಈ ರಾಜ್ಯದಲ್ಲಿ ಆಡಳಿತದಲ್ಲಿತ್ತು. ಆ ಸಮಯದಲ್ಲಿ BJP ಯಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನ ಗಿಟ್ಟಿಸ್ಕೊಳ್ಳೋದಕ್ಕೆ BJP ಯ ನಾಯಕರು ಹೆಣಗಾಡ್ತಾ ಇದ್ರು. ಇನ್ನು ಎರಡ್ ಸಾವಿರದ ಹನ್ನೆರಡರಲ್ಲಿ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗಿದ್ದಾಗ ಆರ್ ಅಶೋಕ್ ಅವರು ಉಪಮುಖ್ಯಮಂತ್ರಿಗಳಲ್ಲಿ ಒಬ್ಬರಾಗಿದ್ರು. ಹಾಗೇನೆ ಗೃಹ ಮತ್ತು ಸಾರಿಗೆ ಸಚಿವಾಲಯಗಳನ್ನ ಅವರು ವಹಿಸಿಕೊಂಡಿದ್ರು. ಆರ್ ಅಶೋಕ್ ಅವರ ಅವಧಿಯಲ್ಲೇನೆ ಸೌಜನ್ಯ ದುರಂತ ನಡೆದ್ರೂ ಕೂಡ ಆರ್ ಅಶೋಕ್ ಅವರು ಯಾಕೆ ಸೌಜನ್ಯ ಮನೆಗೆ ಭೇಟಿಯನ್ನ ನೀಡಲಿಲ್ಲ? ಹದಿಮೂರು ವರ್ಷ ಕಳೆದ್ರೂ ಸಹ ಇನ್ನೂ ಸೌಜನ್ಯ ಮನೆಗೆ ಭೇಟಿ ನೀಡದೆ ಇರುವುದಕ್ಕೆ ಕಾರಣ ಏನು? ಆರ್ ಅಶೋಕ್ ಅವರ ಆಡಳಿತದ ಅವಧಿಯಲ್ಲಿ ಅಪರಾಧಿಗಳನ್ನ ಹಿಡಿಯೋ ಪ್ರಯತ್ನವನ್ನ ಯಾಕೆ ಮಾಡ್ಲಿಲ್ಲ? ಅಟ್ಲೀಸ್ಟ್ ರಾಜ್ಯದ ಉನ್ನತ ಹುದ್ದೆಯಲ್ಲಿದ್ದಾಗ ಅವರು ಸೌಜನ್ಯ ಅವರ ಮನೆಗೆ ಭೇಟಿಯನ್ನ ನೀಡಬಹುದಿತ್ತಲ್ವಾ? ಯಾಕೆ ಆಗ್ಲೂ ಕೂಡ ಭೇಟಿಯನ್ನ ನೀಡಲಿಲ್ಲ? ಈಗ ಧರ್ಮಸ್ಥಳ ಚಲೋ ನಡೆಸಿದ್ರು BJP ಯ ಕೆಲವು ಮುಖಂಡರು ಸೌಜನ್ಯ ಮನೆಗೆ ತೆರಳಿದಾಗ ಈ ಉಳಿದ BJP ನಾಯಕರು, ಮುಖ್ಯವಾಗಿ ಆರ್ ಅಶೋಕ್ ಅವರು ಸೌಜನ್ಯ ಮನೆಗೆ ಹೋಗದೆ ಇರೋದಕ್ಕೆ ಕಾರಣ ಏನು? ಅಷ್ಟೇ ಅಲ್ಲ, ಆರ್ ಅಶೋಕ್ ಅವರ ಅವಧಿಯಲ್ಲೇನೆ ಸೌಜನ್ಯ ಪ್ರಕರಣ ನಡೆದಿರೋದು. ಇದೇ ಸಮಯದಲ್ಲಿ ಸಾಕ್ಷಿ ನಾಶ ಆಗಿದೆ ಅನ್ನೋ ಆರೋಪ ಕೂಡ ಇದೆ. ಧರ್ಮಸ್ಥಳ ವಿಚಾರದಲ್ಲಿ BJP ಮಾಡ್ತಾ ಇರೋ ಸ್ಟಂಟ್ಗಳನ್ನ ನೋಡ್ತಾ ಇದ್ರೆ ಇದು ನಿಜಕ್ಕೂ ಸೌಜನ್ಯಗೆ ನ್ಯಾಯವನ್ನ ಕೊಡಿಸೋದಲ್ಲ, ಬದಲಾಗಿ ಕಮರಿ ಹೋಗ್ತಾ ಇರೋ ಅವರ ಹೂವನ್ನ ನಾವು ಇನ್ನೂ ಬದುಕಿದೀವಿ ಅಂತ ಜನರಿಗೆ ತೋರಿಸೋದಕ್ಕೆ ಒಂದು ದೊಂಬರಾಟದಂತೆ ಧರ್ಮಸ್ಥಳ ಚಲೋವನ್ನ BJP ಗರು ಹಮ್ಮಿಕೊಂಡಿದ್ದಾರೆ ಅನ್ನೋದು ಬಟಾ ಬಯಲಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.